ಸ್ವಾಮಿಯೇ ಶರಣಮಯ್ಯಪ್ಪ. ಈ ನಿಮ್ಮ V S S media YouTube ಚಾನಲಲ್ಲಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ಆ ಭಗವಂತನ ಭಕ್ತಿ ಗೀತೆಗಳನ್ನು ಹಾಡಿ ಕಳಿಸುತ್ತಿರುವಂತಹ ಎಲ್ಲ ಮಹನೀಯರಿಗೆ ನನ್ನ ಕೋಟಿ ಕೋಟಿ ಪ್ರಣಾಮಗಳು. ಆ ಒಂದು ಮನವಿಗೆ ಸ್ಪಂದಿಸಿ ತಾವು ಹಾಡಿ ಕಳಿಸ್ತಾ ಇದ್ದೀರಾ, ನಿಮಗೆ ಮತ್ತೊಮ್ಮೆ ನನ್ನ ಅನಂತ ಅನಂತ ಧನ್ಯವಾದಗಳು. ಶಬರಿಮಲೆಯಲ್ಲಿ ಆ ಸ್ವಾಮಿ ಅಯ್ಯಪ್ಪನ ಸುಪ್ರಭಾತವಿರಬಹುದು ಮತ್ತು ಆ ಸನ್ನಿಧಾನವನ್ನು ಮುಚ್ಚುವ ಸಂದರ್ಭದಲ್ಲಿ ಹರಿವರಾಸನವಿರುವುದು, ಎರಡರ ಭಾಗ್ಯ ಆ ಪದ್ಮಶ್ರೀ ಕೆ ಜೆ ಯೇಸುದಾಸ್ ಅವರ ಕಂಠಸಿರಿಯಲ್ಲಿ ಮೂಡಿ ಬರ್ತಾ ಇದೆ. ಅದಲ್ಲವೇ ಮಹಾಭಾಗ್ಯ, ಅದಲ್ಲವೇ ಆ ಭಗವಂತ ಅವರಿಗೆ ಕೊಟ್ಟಿರುವಂತಹ ಅತ್ಯದ್ಭುತವಾದ ವರ. ಏನು ವರ ಬೇಡಲಿ ಸ್ವಾಮಿ ನಿನಗೆ ಅಂತ ಅವರು ಆಡಿದ್ದಾರೆ. ಆ ವರವನ್ನು ಅವ್ರು ಕೊಟ್ಬಿಟ್ಟಿದ್ದಾರೆ. ಅದರಂತೆ ಆ ಹರಿವರಾಸನಂ ಗೀತೆಯನ್ನು, ಆ ಅಷ್ಟಕವನ್ನು ಹಾಡುವ ಸಣ್ಣ ಪ್ರಯತ್ನ. ಆದರೆ ಅದಕ್ಕೆ ಮಹಾ ದೊಡ್ಡ ದೊಡ್ಡ ವಿದ್ವತ್ತಿನ ಒಂದು ಸಂಗೀತ ವಿದ್ವತ್ತಿನವರೆಲ್ಲ ಆಡಿದ್ದಾರೆ. ಈ ಒಂದು ಸಣ್ಣ ಪ್ರಯತ್ನದಲ್ಲಿ ಲೋಪದೋಷಗಳಿರುತ್ತೆ, ಅದನ್ನು ಕ್ಷಮಿಸಿ ತಿದ್ದಿಡಿ ತಿದ್ದಿ ತಿಡಿ. ಸ್ವಾಮಿ ಶರಣಂ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. Harivarasanam ವಿಶ್ವಮೋಗನಂ ಹರಿದದೀಶ್ವರಂ ಆರಾಧ್ಯ ಪಾದುಕಂ ಹರಿವಿಮರ್ದನಂ ನಿತ್ಯನರ್ತನಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಶರಣಕೀರ್ತನಂ ಭಕ್ತಮಾನಸಂ ಭರಣಲೋಲುಪಂ ನರ್ತನಾಲಸಂ ಅರುಣಭಾಸುರಂ ಭೂತನಾಯಕಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಪ್ರಣಯ ಸತ್ಯಕಂ ಪ್ರಾಣನಾಯಕಂ ಪ್ರಣತಕಲ್ಪಗಂ ಸುಪ್ರಭಾಂಚಿತಂ ಪ್ರಣವಮಂದಿರಂ ಕೀರ್ತನ ಪ್ರಿಯಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ತುರಗವಾಹನಂ ಸುಂದರಾನನಂ ವರಗದಾಯುಧಂ ವೇದವರ್ಣಿತಂ ಗುರುಕೃಪಾಕರಂ ಕೀರ್ತನಪ್ರಿಯಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ತ್ರಿಭುವನಾರ್ಚಿತಂ ದೇವತಾತ್ಮಕಂ ತ್ರಿನಯನಂ ಪ್ರಭುಂ ದಿವ್ಯದೇಶಿಕಂ ತ್ರಿದಶಪೂಜಿತಂ ಚಿಂತಿತಪ್ರದಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಭವಭಯಾಪಹಂ ಭಾವುಕಾವಹಂ ಭುವನಮೋಹನಂ ಭೂತಿಭೂಷಣಂ ಧವಳವಾಹನಂ ದಿವ್ಯವಾರಣಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಕಳಮೃದುಸ್ಮಿತಂ ಸುಂದರಾನನಂ ಕಳಭಕೋಮಲಂ ಗಾತ್ರಮೋಗನಂ ಕಳಭಕೇಸರೀ ವಾಜಿವಾಗನಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಶ್ರುತಜನಪ್ರಿಯಂ ಚಿಂತಿತಪ್ರದಂ ಶ್ರುತಿವಿಭೂಷಣಂ ಸಾಧುಜೀವನಂ ಶ್ರುತಿಮನೋಹರಂ ಗೀತಲಾಲಸಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿಯೇ ಶರಣಮಯ್ಯಪ್ಪ. ಈ ಒಂದು ಮಹಾನ್ ಗೀತೆಯನ್ನು ಹಾಡುವಂತಹ ಚೈತನ್ಯ ಆ ಭಗವಂತ ಎಲ್ಲರಲ್ಲೂ ಅವರವರ ವಿವೇಚನೆಗೆ ಕೊಟ್ಟಷ್ಟು ಕೊಟ್ಟಿದ್ದಾರೆ. ನನ್ನ ಅಲ್ಪಮತಿಗೆ ಆ ಭಗವಂತ ಕೊಟ್ಟಂತಹ ಶಕ್ತಿಗೆ ಆ ಒಂದು ಹರಿವರಾಸನಂ ಅಷ್ಟಕವನ್ನು ಹಾಡುವ ಪ್ರಯತ್ನ. ಇದರಲ್ಲಿ ಲೋಪದೋಷಗಳು ಅಥವಾ ಸಂಸ್ಕೃತ ಪದಗಳನ್ನು ಉಚ್ಚಾರಣೆ ಮಾಡಬೇಕಾದ್ರೆ ಏನಾದರೂ ತಪ್ಪಾಗಿದ್ದರೆ ಅದಕ್ಕೆ ಆ ಭಗವಂತನಲ್ಲಿ ಮತ್ತು ಆ ಭಗವಂತನ ಭಕ್ತರಲ್ಲಿ ಕ್ಷಮೆ ಯಾಚಿಸ್ತಾ ಇದ್ದೀನಿ ಸ್ವಾಮಿ. ನನಗಿಂತ ಕಿರಿಯವರು ಯಾರೂ ಇಲ್ಲ.
V S S media YouTube ಚಾನಲ್ಗಾಗಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಟಿ ಎಸ್ ಕಣ್ಣನ್, ರಾಮನಗರ. ಶಬರಿಮಲೆ ಯಾತ್ರೆ ಅಂದರೆ ಒಂದು ಮಂಡಲ ಕಾಲ ವ್ರತ. ಆ ಒಂದು ಮಂಡಲ ಕಾಲ ವ್ರತವನ್ನು ಆಚರಿಸಿ ಆ ಭಗವಂತನ ಸನ್ನಿಧಾನಕ್ಕೆ ಹಿರುಮುಡಿಯನ್ನು ಕಟ್ಟಿಕೊಂಡು ಹೋಗಿ ಆ ಆನಂದವನ್ನು ಎಲ್ಲರೂ ಅನುಭವಿಸಿ ಪ್ಲಾಸ್ಟಿಕ್ ಮುಕ್ತ ಶಬರಿಮಲೆ ಅಷ್ಟೇ ಅಲ್ಲದೆ ಪ್ಲಾಸ್ಟಿಕ್ ಮುಕ್ತ ವಿಶ್ವವನ್ನು ಮಾಡೋಣ, ನಮ್ಮ ಪರಿಸರವನ್ನು ರಕ್ಷಿಸೋಣ. ನಾವೆಲ್ಲರೂ ಆರೋಗ್ಯವಾಗಿದ್ದು ಮುಂದಿನ ಪುಳೆ ಮುಂದಿನ ಪೀಳಿಗೆಗೆ ಉತ್ತಮವಾದ ಒಂದು ಆರೋಗ್ಯಕಾದ ಆರೋಗ್ಯಕರವಾದ ವಾತಾವರಣವನ್ನು ಕೊಡೋಣ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.